ಆಡಿಸುವಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಆಡಿಸುವಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಕಂಬನಿ ಧಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಮನಸ್ಸಿಗೆ ಎಂದು ಶಾಂತಿ ದೊರಕದು. ಕಣ್ಣೀರಿಡುವ ನನ್ನೀ ಕತೆಯು ಏಕೋ ಮುಗಿಯದು, ಅಯ್ಯೋ ಏಕೋ ಮುಗಿಯದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು. ಫ್ರೆಂಡ್ಸ್, ನಿಮಗೆಲ್ಲ ಅನ್ನಿಸ್ತಾ ಇರ್ಬೋದು, ಏನಪ್ಪ ಸುಮಕ್ಕ ತೀರೋಗಿ ಹದಿನೈದು ದಿನ ಆಯಿತು, ಆಶಾ ಇನ್ನೂ ವಿಡಿಯೋ ಹಾಕಿದಳಲ್ಲ ಅಂತ ಹೇಳಿ. ಹೌದು ಫ್ರೆಂಡ್ಸ್, ಸುಮಕ್ಕನ ನೆನಪು ನಮಗೆ ನಮಗೆ ಹದಿನೈದು ದಿನ ಆಯಿತು, ಸ್ವಲ್ಪ ಕಡಿಮೆ ಆಗಿದೆ, ಬೇಸರ ಕಡಿಮೆ ಆಗಿದೆ, ನೋವು ಕಡಿಮೆ ಆಗಿದೆ. ಆದರೆ ಇವತ್ತು ನಾನು ಸ್ವಾತಿ ಗೌಡನ ವಿಡಿಯೋ ನೋಡಿದೆ. ಆ್ಯಕ್ಚುಲಿ ನಿನ್ನೆನೇ ನೋಡಿದ್ದೆ ನಾನು. ನಿನ್ನೆನೇ ನೋಡಿಬಿಟ್ಟು ಮನಸ್ಸಿಗೆ ತುಂಬ ಅಂದರೆ ತುಂಬ ಬೇಜಾರಾಗಿ, ಸ್ವಾತಿ ಎಷ್ಟು ಅಳ್ತಾ ಇದ್ದಾಳೋ ಅಷ್ಟೇ ದುಃಖ ನಾನು ಪಟ್ಟೆ. ನನ್ನ ನಾನು ತಾಯಿ ಕಳ್ಕೊಂಡವಳು, ನನಗೆ ತುಂಬಾ ನನ್ನಮ್ಮ ನೆನಪಾಯಿತು. ನನಗೆ ಈ ಸ್ವಾತಿ ಗೌಡ ವಿಡಿಯೋ ನೋಡಿದಾಗಿಂದ ನನ್ನ ಮನಸ್ಸಿಗೂ ಸ್ವಲ್ಪನೂ ಸಮಾಧಾನ ಇಲ್ಲ, ತುಂಬ ದುಃಖ, ಅಮ್ಮನ ನೆನಪು ಪದೇ ಪದೇ ಕಾಡ್ತಾ ಇದೆ. ನನಗೆ ನನ್ನ ಅಮ್ಮನ ನೆನಪು ಬಂದ ತಕ್ಷಣ ನಾನು ಮತ್ತೆ ಸ್ವಾತಿ ಗೌಡನ ಚಾನಲ್ಗೆ ಹೋಗೋದು, ಅವರು ಹಾಕಿರುವಂಥ ವಿಡಿಯೋ ನೋಡೋದು, ಮತ್ತೆ ಸಂಕಟ ಪಡೋದು. ಹೀಗೆ ನಾನು ನಿನ್ನೆಯಿಂದ ಇದೇ ಒಂದು ರೊಟೇಷನ್ ಆಗ್ತಾಯಿತ್ತು. ನನಗೆ ಗೊತ್ತು ಸ್ವಾತಿ ಗೌಡ, ಎಷ್ಟು ನೀವು ದುಃಖ ಪಡ್ತಾ ಇದ್ದೀರಾ, ಎಷ್ಟು ನೋವು ಪಡ್ತಾ ಇದ್ದೀರಾ, ಎಷ್ಟು ಒಂಟಿತನ, ಎಷ್ಟು ಬೇಸರ, ಅದು ಹೇಳ್ಕೊಳಕ್ಕಾಗಲ್ಲ, ಅನುಭವಿಸೋಕ್ಕೂ ಆಗಲ್ಲ, ಅಷ್ಟು ಪಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ನಾನು ಸಹ ನೀ ನಿಮ್ಮ ವಿಡಿಯೋ ನೋಡಿದಾಗಿಂದ ನನಗೂ ತುಂಬ ಅಂದರೆ ತುಂಬಾ ನನ್ನ ಅಮ್ಮನ ನೆನಪು ಕಾಡ್ತಾ ಇದೆ. ಸ್ನೇಹಿತರೆ, ನಾನು ಸಹ ತಾಯಿ ಕಳ್ಕೊಂಡು ಒಂಟಿ ಭಾವನೆ, ನನಗೆ ತುಂಬ ಜನದ ಜೊತೆ ಹುಟ್ಟಿದ್ದೀನಿ ನಾನು. ನಾನು ಎಂಟನೇ ಮಗಳು, ಲಾಸ್ಟ್ ಮಗಳು. ನಾಲ್ಕು ಜನ ಅಣ್ಣಂದ್ರಿದ್ದಾರೆ, ಇಬ್ಬರು ಅಕ್ಕಂದ್ರಿದ್ದಾರೆ. ಆದರೂ ಸಹ ನನ್ನ ತಾಯಿ ಸ್ಥಾನನ ಇವತ್ತಿಗೂ ನನಗೆ ಯಾರೂ ತುಂಬೋಕ್ಕಾಗಿಲ್ಲ. ಎಲ್ಲ ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ಆದರೆ ತಾಯಿ ಸ್ಥಾನ ಯಾರೂ ತುಂಬಿಲ್ಲ, ಇವತ್ತಿಗೆ ತುಂಬೋಕ್ಕಾಗೋದೂ ಇಲ್ಲ.
ನನಗೆ ಸಿಂಗಲ್ ಪೇರೆಂಟ್. ನನ್ನ ನಾನು ನನ್ನ ಅಮ್ಮನ ಹೊಟ್ಟೆಲಿದ್ದಂಗೆ, ಅಂದರೆ ನನ್ನ ತಾಯಿ ನನ್ನ ಗರ್ಭಿಣಿ, ನನ್ನನ್ನು ಗರ್ಭಿಣಿ ಇದ್ದಾಗಲೇ ನನ್ನ ತಂದೆ ಹಾರ್ಟ್ ಅಟ್ಯಾಕ್ನಲ್ಲಿ ತೀರೋದ್ರು. ಅವರು ಸಹ ತುಂಬ ಚಿಕ್ಕ ವಯಸ್ಸಿಗೆ, ಕೇವಲ ಮೂವತ್ತಾರು ವರ್ಷಕ್ಕೆ ನಮ್ಮ ತಂದೆ ತೀರೋದ್ರು. ನಮ್ಮ ತಂದೆಗೆ ಮೂವತ್ತಾರು ವರ್ಷ, ನನ್ನ ಅಮ್ಮನಿಗೆ ಕೇವಲ ಆಗ ಇಪ್ಪತ್ತೊಂಬತ್ತು ವರ್ಷ. ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಸಾಕಿದ್ರು. ಜೊತೆಗೆ ಅಂದರೆ ಬಡತನದಲ್ಲೇ ಸಾಕಿದ್ರು, ತುಂಬ ಪ್ರೀತಿ ವಿಶ್ವಾಸ ಇಟ್ಕೊಂಡು ಸಾಕಿದ್ರು. ವಿದ್ಯಾಭ್ಯಾಸ ಕೊಡಿಸಿದ್ರು. ಆಮೇಲೆ ನನ್ನ ಅಮ್ಮ ಸ ತುಂಬ ಸಾಧ್ವಿ, ಎಲ್ಲ ಕಡೆನೂ ಒಳ್ಳೆ ಹೆಸರು ತೊಗೊಂಡಿದ್ರು. ಅವ್ರಿಗೆ ಊಟ ಇಲ್ದಿದ್ರೂ ಬಂದಂಥವರಿಗೆ ಊಟ ಹಾಕಿ ತಾವು ಹೊಟ್ಟೆಗೆ ಬಟ್ಟೆ ಕಟ್ಕೊಂಡು ನೀರು ಕುಡ್ಕೊಂಡು ಎಷ್ಟೋ ದಿನ ಇರ್ತಾ ಇದ್ದಿದ್ದಂತಹ ಒಂದು ಒಳ್ಳೆಯ ಹೆಣ್ಣು ಮಗಳು. ಎಲ್ಲ ನೆಂಟರು ಅಕ್ಕಪಕ್ಕ ಪ್ರತಿಯೊಬ್ಬರು ತುಂಬ ಒಳ್ಳೆಯವರು ಅಂತಲೇ ಹೇಳ್ತಾ ಇದ್ದಿದ್ದಂಥ ಹೆಣ್ಣು. ನಮ್ಮಮ್ಮನೂ ನಮ್ಮಮ್ಮನಿಗೆ ಸ್ಟ್ರೋಕ್ ಆಗಿಬಿಡ್ತು. ಸ್ಟ್ರೋಕ್ ಆದಾಗ ಒನ್ ಇಯರ್ ಫುಲ್ಲು ನಾನೇ ಅಮ್ಮನ ಜೊತೆ ಇದ್ದೆ. ಅಂಕೋಲಕ್ಕೆ ಕರ್ಕೊಂಡೋಗಿದ್ದಾಯಿತು, ಇಲ್ಲಿ ಶಿವಮೊಗ್ಗದಲ್ಲೂ ಸುಮಾರು ಹಾಸ್ಪಿಟ್ಲ್ಗಳು ತೋರಿಸಿದ್ದಾಯಿತು. ಅಮ್ಮ ಬೆಡ್ ರಿಡನ್ ಆಗಿಬಿಟ್ರು. ಅವ್ರ ಕೆಲಸನೂ ಅವ್ರು ಮಾಡ್ಕೊಳಕ್ಕಾಗದೆ ಆಗಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಒಂದು ಸೈಡು ಫುಲ್ಲು ಸ್ಟ್ರೋಕ್ ಆಗಿಬಿಟ್ಟಿತ್ತು ನನ್ನ ತಾಯಿಗೆ. ತುಂಬ ಪ್ರೀತಿ ಕೊಟ್ಟಿದ್ರು. ನಾನಂತೂ ಕೊನೆ ಮಗಳು, ಕೊನೆ ಮಕ್ಕಳು ಎಷ್ಟೇ ದೊಡ್ಡೋರಾದರೂ ಅವ್ರ ಭಾವನೆಯಲ್ಲಿ ಚಿಕ್ಕ ಮಕ್ಕಳು ಅಂತಲೇ ಇರುತ್ತೆ. ಜೊತೆಗೆ ನನ್ನಮ್ಮ ಯಾವಾಗಲೂ ಹೇಳೋರು, ನೀನು ಬಂದು ನನ್ನ ನಿನ್ನಪ್ಪನ ನೆನಪನ್ನು ಮರೆಸ್ದೆ ಅಂತ ಹೇಳೋರು. ಕೊನೆಗೆ ಇವಳು ತಂದೆ ಮುಖನೇ ನೋಡದೇ ಇರೋವಳು ಅಂತೇಳಿ ಇನ್ನೂ ಜಾಸ್ತಿ ನನ್ನ ಮೇಲೆ ಪ್ರೀತಿ ಕರುಣೆ ಜಾಸ್ತಿ. ನಾನು ಸಹ ತುಂಬಾ ಅಟ್ಯಾಚ್ಮೆಂಟು ಅಮ್ಮನ ಜೊತೆ. ನಾನು ಏನೇ ಒಂದು ಪ್ರತಿ ಒಂದು ವಿಷಯನೂ ನನ್ನ ನನ್ನ ಅಮ್ಮನ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೆ. ಅದು ಯಾವುದೇ ವಿಷಯ ಇರ್ಬೋದು, ಶೇರ್ ಮಾಡ್ಕೊಳ್ತಾ ಇದ್ದೆ. ನನ್ನ ಮದುವೆ ಆದರೂ ಸಹ ನನ್ನ ನನ್ನ ಅಮ್ಮನೇ ನನ್ನ ಪ್ರಪಂಚ. ನನ್ನ ಅಮ್ಮನಿಗೆ ಪ್ರತಿಯೊಂದು ನಾನು ಹೇಳ್ಕೊಳ್ಳದೇ ಇದ್ದರೆ ನಂಗೆ ಸಮಾಧಾನನೇ ಇಲ್ಲ. ತವ್ರ ಮನೆಗೆ ಹೋದ್ರೂ ಅಮ್ಮನ ಪ್ರತಿಯೊಂದು ಅಮ್ಮನ ಜೊತೆನೇ ಶೇರ್ ಮಾಡ್ಕೊಳ್ಳೋದು, ಅಮ್ಮನಿಗೆ ಹೇಳೋದು. ಅಮ್ಮನಿಗೆ ಹೇಳ್ದೆ ಅಮ್ಮನಿಂದ ನನಗೆ ಒಂದೆರಡು ಮಾತು ಬರ್ ಕೇಳಿಸ್ಕೊಳ್ಳದೆ ಇದ್ದರೆ ನಂಗೆ ಸಮಾಧಾನ ಆಗ್ತಾ ಇರಲಿಲ್ಲ. ಸ್ವಾತಿ ಗೌಡ ಹೇಳಿದ್ದಾರೆ ಅವರು ವಿಡಿಯೋದಲ್ಲಿ, ಹೆಣ್ಮಕ್ಳಿಗೆ ತಾಯಿ ಇರಬೇಕು. ಖಂಡಿತ ಹೌದು. ಒಂದು ಪಕ್ಷ ತಂದೆ ಇಲ್ಲದೇ ಇದ್ರೂ ನಡೆಯುತ್ತೆ, ಯಾಕೆಂದರೆ ಅಪ್ಪ ದುಡ್ದು ತಂದು ಹಾಕ್ತಿರ್ತಾರಷ್ಟೇ. ಹೆ ಮ ಹೆಣ್ಮಕ್ಳ ಮನೋಭಾವನೆಗೆ ಸ್ಪಂದಿಸೋಕ್ಕೆ ಅವ್ರಿಗೆ ಬರಲ್ಲ. ಆದರೆ ತಾಯಿ ತನ್ನ ಹೆಣ್ಮಕ್ಳ ಮನೋಭಾವನೆಗಳಿಗೆ ತುಂಬ ಸ್ಪಂದಿಸ್ತಾ ಇರ್ತಾರೆ. ಹಾಗಾಗರ್ಧ ಅಟ್ಯಾಚ್ಮೆಂಟು. ಜೊತೆಗೆ ನಮ್ಮ ಪರ್ಸನಲ್ಸ್ ಕೆಲವೊಂದು ಅಪ್ಪನ ಹತ್ರ ಹೇಳ್ಕೊಳಕ್ಕಾಗಲ್ಲ, ಅಮ್ಮನ ಹತ್ರನೇ ಹೇಳ್ಕೊಡೋದು ಹೇಳ್ಕೊಳಕ್ಕಾಗೋದು. ನಾನಂತೂ ತಾಯಿನ ಕಳ್ಕೊಂಡು ಈಗ ಐದು ವರ್ಷ ಆಯಿತು.
ಐದು ವರ್ಷ ಆದ್ರೂ ನನಗೆ ಈಗಲೂ ನನ್ನಮ್ಮ ಸತ್ತೋಗಿಲ್ಲ, ಊರಲ್ಲಿದ್ದಾರೆ. ನನ್ನಮ್ಮನ ನೋಡ್ತೀನಿ, ಅಮ್ಮನ ಜೊತೆ ಮಾತಾಡ್ತೀನಿ. ಎಲ್ಲೋ ಅಮ್ಮ ನನಗೋಸ್ಕರ ಕಾಯ್ತಾ ಇದ್ದಾರೆ. ಅಂದರೆ ನಾನು ಇಲ್ಲಿ ಗಂಡನ ಮನೆಯಿಂದ ಅಮ್ಮನಿಗೇನಾದರೂ ಅಮ್ಮ ಇಂಥ ದಿನ ನಾನು ಬರ್ತೀನಿ ಅಂತ ಫೋನ್ ಮಾಡಿದ್ರೆ ಬೆಳಗ್ಗೆಯಿಂದ ಅವ್ರು ಅವರು ರೂಮು ಕಿಟಕಿ ಇದೆ ಒಂದು, ಆ ಕಿಟಕಿ ಮೇಯ್ನ್ ನಮ್ಮ ಮುಂದ್ಗಡೆ ರೋಡು ಹೋಗೋ ಬರುವವರೆಲ್ಲ ಕಾಣಿಸುತ್ತೆ, ವೆಹಿಕಲ್ಸ್ ಎಲ್ಲ ಕಾಣಿಸುತ್ತೆ, ಆ ಥರ ಕಿಟಕಿ. ಆ ಕಿಟಕಿನಲ್ಲಿ ಕೂತ್ಕೊಂಡು ಅವರಿಗೆ ಓಡಾಡೋಕ್ಕೆ ಬರ್ತಾ ಇರಲಿಲ್ಲ, ಕೋಲು ಹೂರ್ಕೊಂಡು ಕುಂಟಬೇಕಿತ್ತು. ಆದರೆ ನನ್ನಮ್ಮ ತುಂಬ ಏಜ್ ಆಗಿರಲಿಲ್ಲ, ಕೇವಲ ಅರವತ್ತು ವರ್ಷಕ್ಕೆ ಅವ್ರಿಗೆ ಸ್ಟ್ರೋಕ್ ಆಗಿಬಿಡ್ತು. ಆ ಕಿಟಕಿ ಹತ್ರ ಬಂದು ಕೂತ್ಕೊಂಡು ಯಾವುದೇ ವೆಹಿಕಲ್ ಹೋದ್ರೂ ನನ್ನ ನನ್ನ ಮಗಳು ನನ್ನ ಮಗಳು ಬಂದ್ಲು, ನನ್ನ ಮಗಳು ಬಂದ್ಲೇನೋ ಅಂತ ಕಾಯ್ತಾ ಇರೋರು. ನಾನು ಮನೆಗೆ ಹೋದ್ಮೇಲೆ ನಮ್ಮ ಅತ್ತಿಗೆ ಹೇಳ್ತಾಯಿದ್ಲು, ನೀನು ಬರ್ತೀಯಾ ಅಂತಂದು ಬೆಳಗ್ಗೆಯಿಂದ ಅಮ್ಮ ನನ್ನ ಮಗಳು ಬರ್ತಾಳೆ, ನನ್ನ ಮಗಳು ಬರ್ತಾಳೆ ಇವತ್ತು, ನನ್ನ ನಾ ಆಶಮ್ಮ ಬರ್ತಾಳೆ, ಆಶಮ್ಮ ಬರ್ತಾಳೆ ಅಂತ ಕಾಯ್ತಾನೇ ಇರೋರು ಅಂತ ಹೇಳಿ. ಅವಾಗ ನನಗಷ್ಟು ಏನು ಅನ್ನಿಸ್ತಾ ಇರಲಿಲ್ಲ, ಹೌದೇನಮ್ಮ ಕಾಯ್ತಾ ಇದ್ಯಾ, ಹ್ಞೂ ಸ್ವಲ್ಪ ಲೇಟಾಯ್ತು ಬಿಡಮ್ಮ, ಅಥವಾ ಬರೋಕ್ಕಾಗಲಿಲ್ಲ ಕಣಮ್ಮ ಅಂತಿದ್ದೆ. ನನಗೆ ಈಗ ನೆನಪು ಮಾಡಿಕೊಂಡ್ರೆ ನನ್ನಮ್ಮ ಹೆಂಗೆ ಕಾಯ್ತಾ ಇರ್ಬೋದು, ಈಗ ನನ್ನ ನನ್ನಮ್ಮ ನನ್ನನ್ನು ಈಗ ಕಾಯಿಸ್ತಾ ಇದ್ದಾರೆ, ಅಮ್ಮ ಯಾವಾಗ ಬರ್ತಾರೆ, ನಾನು ನೋಡಬೇಕು, ನನಗೆ ಮಾತಾಡ್ಬೇಕನ್ಸುತ್ತೆ, ಅಮ್ಮನ ಹತ್ರ ಹೇಳ್ಕೊಳ್ಳೋ ತುಂಬ ವಿಚಾರಗಳಿದೆ, ಯಾವಾಗ ಹೇಳ್ಕೊಳ್ತೀನಿ, ಹೇಳ್ಕೊಳ್ದೆ ಅಮ್ಮನ ಹತ್ರ ಹೇಳ್ಕೊಳ್ದೆ ಒಳಗಡೆನೇ ಮಡುಗಟ್ತಾ ಇದೆ ನನಗೆ ಎಷ್ಟೋ ವಿಷಯಗಳು ಅಂಥೇಳಿ ತುಂಬ ಅಂದರೆ ತುಂಬ ಸಂಕಟ ಆಗತ್ತೆ. ಅಮ್ಮನಿಗೆ ಹೇಳೋದು, ಅಮ್ಮ ತುಂಬ ಕಾಯ್ತಾ ಇದ್ದೀನಿ, ಯಾವ ರೂಪದಲ್ಲಾದರೂ ಬಂದು ನಂಗೆ ಮಾತಾಡಿಸು ಅಂತ ಕೇಳ್ಕೊಳ್ತೀನಿ. ಮಲ್ಕೊಳ್ಳುವಾಗ ನನ್ನ ಕನಸಲ್ಲಿ ನನ್ನ ಅಮ್ಮ ಬಂದು ನನಗೆ ಮಾತಾಡಿಸ್ಲಿ ಅಂತ ಬೇಡ್ಕೊಳ್ತೀನಿ. ಈ ವಿಡಿಯೋ ನಾನು ಮಾಡಬಾರ್ದು ಅಂತ ನಿನ್ನೆಯಿಂದನೇ ಕಂಟ್ರೋಲಲ್ಲಿದ್ದೆ, ಆದರೆ ಮತ್ತೆ ಇವಾಗ ಹೋಗಿ ಸ್ವಾತಿ ಗೌಡ ಎಷ್ಟನೇ ಸಲನೋ ನನ್ನ ಸ್ವಾತಿ ಗೌಡನ ವಿಡಿಯೋ ನೋಡ್ಕೊಂಡು ಬಂದಿದ್ದು, ಹದಿನೆಂಟಾಗಿರ್ಬೋದು, ಇಪ್ಪತ್ತಾಗಿರ್ಬೋದು, ಅಷ್ಟು ಅಷ್ಟು ಸಲ ಸ್ವಾತಿ ಗೌಡವ್ರ ವಿಡಿಯೋ ನೋಡ್ಕೊಂಡು ಬಂದು ನನಗೆ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ನನ್ನಮ್ಮಂದು ನೋವು, ನನ್ನಮ್ಮನ ಕಳ್ಕೊಂಡಿರೋ ನೋವು, ನಾನು ಒಂಟಿಯಾಗಿರೋ ನೋವು, ಹೇಗೆ ಧೈರ್ಯ ತಗೊಳ್ಬೇಕು, ನಾನೇ ಧೈರ್ಯ ತಗೊಳ್ಬೇಕು. ಸ್ವಾತಿ ಗೌಡಂಗೂ ನಾನು ಇದನ್ನೇ ಹೇಳೋದು, ಹೌದು ನಿನ್ನ ನೋವು ನಂಗೆ ಅರ್ಥ ಆಗ್ತಾಯಿದೆ ಸ್ವಾತಿ, ತುಂಬಾ ಕಷ್ಟ ಅಮ್ಮನ ಮರ್ಯಾದಿದೆಯಲ್ಲ, ಭಾಳ ಕಷ್ಟ. ಏನು ಬೇಕಾದರೂ ಮರಿಬೋದು, ನಾವು ತುಂಬ ಇಷ್ಟಪಡೋ ಬಟ್ಟೆ ಮರಿಬೋದು, ನಾವು ತುಂಬ ಇಷ್ಟಪಡೋ ವಸ್ತುನ ಮರಿಬೋದು, ನಾವು ತುಂಬ ಇಷ್ಟಪಡುವಂಥ ಆಭರಣ ಮರಿಬೋದು, ಅಮ್ಮನ ಮರೆಯೋಕ್ಕಾಗಲ್ಲ. ಶ್ರೀಮಂತಿಕೆ ಇರಲಿ ಬಡತನ ಇರಲಿ, ಅಮ್ಮ ಅಮ್ಮನೇ. ಆ ತಾಯಿ ಹೃದಯ, ಆ ತಾಯಿ ಮಮತೆ, ಆ ತಾಯಿ ಪ್ರೀತಿ ನಿಜವಾಗ್ಲೂ ಒಂಟಿ ನತದೃಷ್ಟೇ ನಾವು ಅನಿಸುತ್ತೆ. ಯಾರು ತಾಯಿನ ಕಳ್ಕೊಂಡಿರ್ತೀರೋ ಪ್ರತಿಯೊಬ್ಬರು ನತದೃಷ್ಟರೇ, ಅದೃಷ್ಟವಂತರು ಖಂಡಿತ ಅಲ್ಲ. ನಾನು ಸುಮಕ್ಕಂಗೆ ಹೇಳೋದು ಅಷ್ಟೇ, ಸುಮಕ್ಕ ಯಾವ ರೂಪದಲ್ಲಾದರೂ ಬಂದು ಸ್ವಾತಿಗೆ ಸಮಾಧಾನ ಕೊಡಿ. ಇಲ್ಲ ನಿಮ್ಮ ಸೊಸೆ ಹೊಟ್ಟೆಲ್ಲೇ ಹುಟ್ಟು ಬರ್ತೀರೋ ಅಥವಾ ಸ್ವಾತಿ ಹೊಟ್ಟೆಲ್ಲೇ ಹುಟ್ಟು ಬರ್ತೀರೋ, ಯಾ ಒಟ್ಟು ಮರಳಿ ಬನ್ನಿ.